ಮುಖ್ಯಮಂತ್ರಿಗಳನ್ನ ಬೀದಿಗೆ ತಂದಂಗಲ್ವ ನೀವು ಇದನ್ನು ಮಾಡದೆ ಹೋದರೆ? ನಾನು ಅಷ್ಟಕ್ಕೆ ಬಿಟ್ಬಿಡ್ತೇನೆ. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲೇ ಒಂದು ವಿರೋಧ ಪಕ್ಷದ ನಾಯಕನ, ಒಂದು ವಿರೋಧ ಪಕ್ಷದ ಶಾಸಕನಿಗೆ ಅನುದಾನ ಕೊಡಲಿಲ್ಲ ಅಂತ ನಾವು ಬೊಬ್ಬೆ ಇಡಲ್ವಾ?
ಕೃಷ್ಣರಾಜ ಕ್ಷೇತ್ರದಲ್ಲಿ ರೆವಿನ್ಯೂ ಬಡಾವಣೆಗಳಿದೆ. ಆ ಒಂದು ವರದಿಯನ್ನು MLA ಆಗಿರುವಂಥವರು DC ಕೊಡಬೇಕು. ಆ ಒಂದು ವರದಿಯ ಮುಖಾಂತರ ಅದು ಅರ್ಬನ್ ಕ್ಷೇತ್ರ ಅಂತ ಡಿಸೈಡ್ ಮಾಡಬೇಕು. ಇವರು ಯಾವ ಥರ ಮಾಡಿದ್ರು ಅನ್ನೋದು ಪ್ರಶ್ನೆ.
ಈಗ ಅದೇ ಆಶ್ಚರ್ಯ. ನಮ್ಮಲ್ಲಿ ಆಲನಹಳ್ಳಿ ಇದೆ, ಚಿಕ್ಕರದಹಳ್ಳಿ ಇದೆ, ಶ್ರೀರಾಮ್ಪುರ ಇದೆ, ದೇವೇನುಂಡಿ ಇದೆ, ಶಿವಪುರ ಇದೆ. ಅನುದಾನದ ತಾರತಮ್ಯ, ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ನನಗನ್ನಿಸ್ತಾ ಇರೋದು ಇದೆಲ್ಲದಕ್ಕೂ ಮೂಲ ಕಾರಣ ಮೂಡ.
ಹಾಗಿದ್ರೆ ನೀವು ಹೇಳೋ ಪ್ರಕಾರ ಶ್ರೀವತ್ಸ ಅವರು ಈ ಒಂದು ವಿಚಾರದಲ್ಲಿ ಟಾರ್ಗೆಟ್ ಆದರು, ಮೂಡ ವಿಚಾರದಲ್ಲಿ ಧ್ವನಿ ಎತ್ತಿದ್ದಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ.
ಖಂಡಿತ ಹಂಗೆ ಅನ್ನಿಸ್ತಾ ಇದೆ ನನಗೆ. ಚಾಮುಂಡೇಶ್ವರಿಯಲ್ಲಿ ಇಷ್ಟು ಗ್ರಾಮೀಣ ಪಥದ ರಸ್ತೆಗಳಿದ್ದಾಗ ಅದಕ್ಕೆ ಕೇವಲ 16 ಕೋಟಿ ಆಯಿತು. ಒಂದು ರೂಲಿಂಗ್ ಪಾರ್ಟಿ ಅವ್ರ MLAಗಳಿಗೆ ಒಂದು 5 ಕೋಟಿ 10 ಕೋಟಿ ಜಾಸ್ತಿ ಕೊಡೋದು ಹಿಂದಿನಿಂದನೂ ಬಂದಿದೆ. ಅದನ್ನು ನಾನು ತಪ್ಪು ಅಂತ ಹೇಳಲ್ಲ. ಆ ಅಧಿವೇಶನದಲ್ಲಿ ಧ್ವನಿ ಎತ್ತವನಿದ್ದೀನಿ. ಪ್ರತಿಭಟನೆ ಮಾಡುವ ಹಂತಕ್ಕೆ ಹೋದರೂ ಆಶ್ಚರ್ಯ ಇಲ್ಲ, ನಂಗೆ ನ್ಯಾಯ ಕೊಡಲಿಲ್ಲ ಅಂದರೆ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷಗಳು ಕೂಡ ತುಂಬಿದೆ. ಸ್ವತಃ ಸ್ವಪಕ್ಷ ನಾಯಕರೇ ಅಂದರೆ ಶಾಸಕರೇ ಕೂಡ ಆ ಒಂದು ಆಡಳಿತ ಪಕ್ಷದ ಬಗ್ಗೆ ಒಂದಿಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕಂದರೆ ಸ್ವಪಕ್ಷದಲ್ಲಿ ಇದ್ಕೊಂಡು ನಾವು ಅನುದಾನವನ್ನು ತರಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಆರೋಪಗಳನ್ನು ಕೂಡ ಶಾಸಕರು ಮಾಡ್ತಾ ಇರುವಂಥದ್ದು. ಅದೇ ಒಂದು ಬೆನ್ನಲ್ಲಿ ಕೃಷ್ಣರಾಜ ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀವತ್ಸ ಅವರು ಕೂಡ ತಮ್ಮ ಕ್ಷೇತ್ರಕ್ಕೆ ತಾರತಮ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಅನುದಾನಗಳನ್ನು ಕೊಡದೆ ಏನೀಗ ಇರುವಂತಹ ಆಡಳಿತ ಪಕ್ಷ ಏನಿದೆ ನಮಗೆ ತಾರತಮ್ಯ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪಗಳನ್ನು ಕೂಡ ಮಾಡ್ತಾ ಇರುವಂಥದ್ದು. ನನ್ನೊಟ್ಟಿಗೆ ಶಾಸಕರಾಗಿರುವಂತಹ ಶ್ರೀವತ್ಸ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡೋಣ. ಸರ್, ಮೊದಲಿಗೆ ತಮ್ಮ ಕ್ಷೇತ್ರಕ್ಕೆ ಸರ್ ಅನುದಾನದ ಕೊರತೆ ಇದೆ ಅಂತ ಈಗಾಗಲೇ ಸಾಕಷ್ಟು ದಿನಗಳಿಂದಲೂ ಕೂಡ ಧ್ವನಿ ಎತ್ತಿದ್ದೀರಾ, ಅದ್ರ ಬಗ್ಗೆ ಒಂದಿಷ್ಟು ಮಾತುಗಳನ್ನು ಕೂಡ ಹೇಳ್ತಾ ಇದ್ದೀರಾ. ಆದರೂ ಕೂಡ ಎಲ್ಲೋ ಒಂದು ಕಡೆ ಈಗ ನೆನ್ನೆನೂ ಕೂಡ ಒಂದು ಹೇಳಿದ್ರಿ, ಅರ್ಬನ್ ಕ್ಷೇತ್ರವನ್ನಾಗಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಏನು ಸರ್ ಇದ್ರ ವಿಚಾರ?
ನಮ್ಮ ಕರ್ನಾಟಕ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದರಲ್ಲಿ ಇಡೀ ರಾಜ್ಯದಲ್ಲಿ ಯಾವ್ಯಾವುದು ಗ್ರಾಮೀಣದ ರಸ್ತೆಗಳಿದೆಯೋ ಗ್ರಾಮೀಣ ಪಥದ ರಸ್ತೆಗಳ ಅಭಿವೃದ್ಧಿಗಾಗಿ ಅಂಥೇಳಿ ಮಾಡಿರುವಂಥದ್ರಲ್ಲಿ ಬೆಂಗಳೂರು ನಗರವನ್ನು ಹೊರತುಪಡಿಸಿ ಕೃಷ್ಣರಾಜ ಕ್ಷೇತ್ರವನ್ನು, ಮೈಸೂರು ನಗರದ ಕೃಷ್ಣರಾಜ ಕ್ಷೇತ್ರವನ್ನು ಮಾತ್ರ 0-0 ಅನುದಾನವನ್ನು ಮೀಸಲಿಟ್ಟಿರೋದನ್ನು ನಾನು ಪ್ರಶ್ನೆ ಮಾಡಿದ್ದೀನಿ. ಇದರಲ್ಲಿ ಅರ್ಬನ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ, ಅರ್ಬನ್ ಕಾನ್ಸ್ಟಿಟ್ಯೂಯೆನ್ಸಿ ಅನ್ನೋದು ಇಡೀ ರಾಜ್ಯದಲ್ಲಿ ಹೆಚ್ಚು ಕಡಿಮೆ 30-35 ನಗರ ವ್ಯಾಪ್ತಿಯ ಪ್ರದೇಶಗಳು ಒಳಪಟ್ಟಿರುವಂಥದ್ದಿದೆ.
ಅದನ್ನು ಮಾಡದೇನೆ ಮಾಡಿದರೆ ಎಲ್ಲರಿಗೂ ಮಾಡಬೇಕಾಗಿತ್ತು, ಅನುದಾನ ಕೊಡೋದಾದರೆ ಎಲ್ರಿಗೂ ಕೊಡಬೇಕಾಗಿತ್ತು. ಆದರೆ ಅನುದಾನದ ವಿಷಯದಲ್ಲಿ ಬೆಂಗಳೂರು ನಗರದ ಹೊರತುಪಡಿಸಿ ಕೃಷ್ಣರಾಜ ಕ್ಷೇತ್ರವನ್ನು ಹೊರಗಿಟ್ಟಿರುವ ಔಚಿತ್ಯ ಆದರೆ ಏನು ಅನ್ನೋದು ಒಂದು. ಹೇಗಿದೆ ನಗರ ಪ್ರದೇಶ ಅಂತ 100% ಅಂತ ಆಗುತ್ತೆ? ನಮ್ಮಲ್ಲಿ ರೆವೆನ್ಯೂ ಲೇಔಟ್ಗಳಿಲ್ವಾ, ರೆವೆನ್ಯೂ ಸೈಟ್ಗಳಿಲ್ವಾ, ಪ್ರೈವೇಟ್ ಲೇಔಟ್ಗಳಿಲ್ವಾ ಇವತ್ತಿನವರೆಗೂ? ಅದಕ್ಕೆ ಬೇಕಾದಂಥ ರೀತಿಯಲ್ಲಿ 106 ಪ್ರೈವೇಟ್ ಲೇಔಟ್ಗಳು ಮೈಸೂರಿನ ಕೃಷ್ಣರಾಜ ಕ್ಷೇತ್ರದಲ್ಲಿದೆ ಅಂತೇಳಿ ಇದೇ ನಗರಾಭಿವೃದ್ಧಿ ಸಚಿವರು ಉತ್ತರವನ್ನು ಕೊಟ್ಟಿರುವಂಥದ್ದು ವಿಧಾನಸಭೆ ಒಳಗೇನೆ. ಆಗಿದ್ದಾಗ ಪಕ್ಕದ ಚಾಮರಾಜಗೆ ಗ್ರಾಮೀಣ ಪ್ರದೇಶದ ರಸ್ತೆಗಳು ಬರುತ್ತಂತೆ, ಪಕ್ಕದ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಗ್ರಾಮೀಣ ರಸ್ತೆಗಳು ಬರುತ್ತಂತೆ, ಕೃಷ್ಣರಾಜ ಕ್ಷೇತ್ರದೊಳಗೆ ಬರಲ್ಲ ಅಂತ ಹೆಂಗೆ ಡಿಸೈಡ್ ಮಾಡಿದ್ರು ಇವರು? ಯಾರು ಡಿಸೈಡ್ ಮಾಡಿದ್ದು?
ಅಂದರೆ ಈಗ ಕೃಷ್ಣರಾಜ ಕ್ಷೇತ್ರದಲ್ಲಿ ರೆವಿನ್ಯೂ ಬಡಾವಣೆಗಳಿದೆ, ಆ ಒಂದು ವರದಿಯನ್ನು MLA ಆಗಿರುವಂಥವರು DC ಕೊಡಬೇಕು, ಆ ಒಂದು ವರದಿಯ ಮುಖಾಂತರ ಅದು ಅರ್ಬನ್ ಕ್ಷೇತ್ರ ಅಂತ ಡಿಸೈಡ್ ಮಾಡಬೇಕು. ಇವರು ಯಾವ ಥರ ಮಾಡಿದ್ರು ಅನ್ನೋದು ಪ್ರಶ್ನೆ.
ಈಗ ಅದೇ ಆಶ್ಚರ್ಯ. ನಮ್ಮಲ್ಲಿ ಆಲನಹಳ್ಳಿ ಇದೆ, ಚಿಕ್ಕರದಹಳ್ಳಿ ಇದೆ, ಶ್ರೀರಾಮ್ಪುರ ಇದೆ, ದೇವೇನುಂಡಿ ಇದೆ, ಶಿವಪುರ ಇದೆ. ಅಲ್ಲಿಂದ ಬಂತು ಅಂತೇಳಿದರೆ ಕೆ ಶಿವರಾಮ್ ಬಡಾವಣೆ ಅನ್ನೋದೊಂದು ಬಡಾವಣೆ ನಿರ್ಮಾಣ ಆಗಿದೆ. ರಾಮಾನುಜ ರೋಡಲ್ಲಿ ಬಂಗಾರಪ್ಪ ಲೇಔಟ್ ಅಂತ ನಿರ್ಮಾಣ ಆಗಿದೆ. ಏನು ಮಾಡ್ತೀರಾ ಹಂಗಾರೆ ಇವೆಲ್ಲ? ಇದಕ್ಕೆಲ್ಲ ಯಾರು ನ್ಯಾಯ ಕೊಡೋರು? ಇದಕ್ಕೆಲ್ಲ ನೀರು ಕೊಡೋರು ಯಾರು? ಇದಕ್ಕೆಲ್ಲ ರಸ್ತೆ ಕೊಡೋರು ಯಾರು? ಅಂದರೆ ನೀವು 100% ಅರ್ಬನ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಘೋಷಣೆ ಮಾಡಬೇಕಾದ್ರೆ ಅದಕ್ಕಿದ್ದ ಮಾನದಂಡ ಏನು? ಯಾರು ಘೋಷಣೆ ಮಾಡಿರೋದು? ಜಿಲ್ಲಾಧಿಕಾರಿನ, ನಗರ ಪಾಲಿಕೆ ಕಮಿಷ್ನರ್ನ, ಅಥವಾ ಮೈಸೂರು ಜಿಲ್ಲಾ ಪಂಚಾಯಿತಿ CEO ಬರುತ್ತಾ ಇದು? ಇಷ್ಟೊಂದು ಅನ್ಯಾಯ ಮಾಡುತ್ತಾ ಇರುವಂಥ ಸರ್ಕಾರದ ವಿರುದ್ಧ ಅನುದಾನದ ತಾರತಮ್ಯ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ. ನನಗನ್ನಿಸ್ತಾ ಇರೋದು ಇದೆಲ್ಲದಕ್ಕೂ ಮೂಲ ಕಾರಣ ಮೂಡ.
ಹಾಗಿದ್ರೆ ನೀವು ಹೇಳೋ ಪ್ರಕಾರ ಶ್ರೀವತ್ಸ ಅವರು ಈ ಒಂದು ವಿಚಾರದಲ್ಲಿ ಟಾರ್ಗೆಟ್ ಆದರು, ಮೂಡ ವಿಚಾರದಲ್ಲಿ ಧ್ವನಿ ಎತ್ತಿದ್ದಕ್ಕೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ.
ಖಂಡಿತ ಹಾಗೆ ಅನ್ನಿಸ್ತಾ ಇದೆ ನನಗೆ. ಚಾಮುಂಡೇಶ್ವರಿಯಲ್ಲಿ ಇಷ್ಟು ಗ್ರಾಮೀಣ ಪಥದ ರಸ್ತೆಗಳಿದ್ದಾಗ ಅದಕ್ಕೆ ಕೇವಲ 16 ಕೋಟಿ ಆಯಿತು. ಒಂದು ರೂಲಿಂಗ್ ಪಾರ್ಟಿ ಅವ್ರ MLAಗಳಿಗೆ ಒಂದು 5 ಕೋಟಿ 10 ಕೋಟಿ ಜಾಸ್ತಿ ಕೊಡೋದು ಹಿಂದಿನಿಂದನೂ ಬಂದಿದೆ. ಅದನ್ನು ನಾನು ತಪ್ಪು ಅಂತ ಹೇಳಲ್ಲ. ಚಾಮುಂಡೇಶ್ವರಿಗೆ ನೀವು ಕಡಿಮೆ ಕೊಟ್ಟಿದ್ದೀರಾ, ಆಯಿತು, ಅದೇನೋ ನಮಗ್ಯಾಕೆ ಝೀರೋ ಮಾಡಿದ್ದೀರಾ? ಅದರ ಉದ್ದೇಶ ನೀವು ನಮ್ಮ ಕ್ಷೇತ್ರದಲ್ಲಿ ಇವನು MLA ಮಾತಾಡಿದ್ದಾನೆ, ಟಾರ್ಗೆಟ್ ಮಾಡಿಕೊಂಡೇ ನನ್ನ ಕ್ಷೇತ್ರಕ್ಕೆ ಅನುದಾನವನ್ನು ನಿಲ್ಲಿಸಿದ್ದಾರೆ. ಇಲ್ಲಿ ಅಂದರೆ ಇನ್ನೇನೂ ಇರಲಿಲ್ಲ. ಪ್ರಿಯಾಂಕ ಖರ್ಗೆ ವಿರುದ್ಧ, ಅವರ CA site ವಿರುದ್ಧ ಮಾತಾಡಿದ್ದೆ. ವಿಧಾನಸಭೆಯಲ್ಲಿ ಅವ್ರು ಮಾತಾಡಿದಾಗ ಅದಕ್ಕೆ ಕೌಂಟ್ರ್ ಕೊಡುವಂಥ ಕೆಲಸವನ್ನು ಮಾಡಿದ್ವಲ್ಲ. ಮೊದಲನೇ ಬಾರಿಗೆ ಯಾರೋ ಶಾಸಕ ಒಳಗೆ ಬಂದಿದ್ದಾನೆ, ನಮ್ಮ ವಿರುದ್ಧ ಇಷ್ಟೊಂದು ಮಾತಾಡ್ತಿದ್ದಾನೆ, ಸರ್ಕಾರದ ಇಮೇಜಿಗೆ ಧಕ್ಕೆ ತರ್ತಾ ಇದ್ದಾನೆ ಅನ್ನೋ ಕಾರಣಕ್ಕೆ ತಾರತಮ್ಯ ಮಾಡ್ತಾ ಇದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನು ನಾನು ಮಾಡ್ತಾಯಿದ್ದೀನಿ.
ಇದಕ್ಕೆ ಹೋರಾಟ ಮಾಡ್ತೀರಾ ಸರ್?
ಖಂಡಿತ ಹೋರಾಟ ಮಾಡಬೇಕು. ಇದು ಸಾರ್ವಜನಿಕರಿಗೆ ಕೆಲಸಕ್ಕೆ ನಾವು ಬಂದಿರೋದು, ಸಾರ್ವಜನಿಕರಿಗೆ ಅನುಕೂಲ ಮಾಡೋಕ್ಕೆ ಕೊಡೋದಕ್ಕೆ ಆಗದೆ ಇದ್ಮೇಲೆ ಈ ಸ್ಥಾನದಲ್ಲಿ ಯಾಕಿರ್ಬೇಕು ನಾವು? ಹಾಗಾಗಿ ಹೋರಾಟ ಖಂಡಿತ. ಈಗಾಗಲೇ ಮುಖ್ಯ ಕಾರ್ಯದರ್ಶಿಯವರಿಗೆ, ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಉಪಮುಖ್ಯಮಂತ್ರಿಗಳವರಿಗೆ, ಜೊತೆಗೆ ಪ್ರಿಯಾಂಕ ಖರ್ಗೆ ಅವರಿಗೆ, ಅವರ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ಪತ್ರ ಬರೆದಿದ್ದೀನಿ, ಅಕ್ಲೈಮೆಂಟ್ ತೊಗೊಂಡಿದ್ದೀನಿ. ಬರುವಂಥ ಒಂದು ಮುಂದಿನ 11ನೇ ತಾರೀಕಿಂದ ಏನು ನಡೆಯುತ್ತೆ ಅಧಿವೇಶನ, ಆ ಅಧಿವೇಶನದಲ್ಲಿ ಧ್ವನಿ ಎತ್ತವನಿದ್ದೀನಿ. ಪ್ರತಿಭಟನೆ ಮಾಡುವ ಹಂತಕ್ಕೆ ಹೋದರೂ ಆಶ್ಚರ್ಯ ಇಲ್ಲ ನಂಗೆ ನ್ಯಾಯ ಕೊಡಲಿಲ್ಲ ಅಂದರೆ. ಈ ಹಿಂದೆಯೇ ನಂಗೆ 45 ಕೋಟಿ ಅನುದಾನವನ್ನು ಬೊಮ್ಮಾಯಿ ಸರ್ಕಾರ ಮೀಸಲಿಟ್ಟಿದ್ದ ಅನುದಾನವನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಿರೋದು ಇದೆ. ಅದು ಇವತ್ತಿನವರೆಗೆ ಸರ್ಕಾರಕ್ಕೆ ಜೀರ್ಣಿಸ್ಕೊಳ್ಳೋಕ್ಕಾಗಿಲ್ಲ. ಆ 45 ಕೋಟಿನೂ ನಂಗೆ ವಾಪಸ್ ಬರಬೇಕು. ಬೇರೆ ಕ್ಷೇತ್ರಕ್ಕೆ ಕೊಟ್ಟರಂಗೆ ನನಗೂ 21 ಕೋಟಿ ಕೊಡಬೇಕು. ನಮ್ಮ ಕ್ಷೇತ್ರದ ರಸ್ತೆ ಸುಧಾರಣೆ ಆಗಲೇಬೇಕು. ಇದಕ್ಕೆ ಹೋರಾಟ ಮಾಡೇ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ವಿಧಾನಸಭೆ ಅಧಿವೇಶನದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ತೆಗೆದುಕೋತೀನಿ.
ಯಾಕಂದರೆ ಅನುದಾನ ಕೊಡದೆ ಹೋದರೆ ಮುಂದಿನ ಚುನಾವಣೆಗಳಲ್ಲಿ ಜನರು ಶ್ರೀವತ್ಸ ಅವರ ಕೈ ಬಿಟ್ಬಿಡ್ತಾರೆ, ಅವರು ರಾಜಕೀಯವಾಗಿ ಮುಂದೆ ಬೆಳಿಲಿಕ್ಕಾಗಲ್ಲ ಅನ್ನೋ ಒಂದೇನಾರು ಹುನ್ನಾರ ಮಾಡ್ತಾ ಇದ್ದಾರಂತ.
ಅಲ್ಲ, ಅಭಿವೃದ್ಧಿಯಲ್ಲಿ ಮೋಸ ಮಾಡಿದ್ರೆ ಏನು ಮಾಡೋಕ್ಕಾಗತ್ತೆ? ಜನಕ್ಕೆ ಗೊತ್ತಾಗ್ತಿದೆ ಏನಾಗ್ತಿದೆ ಅಂತ. ಇಷ್ಟು ಕೆಲಸದ ಇವರ ಅಭಿವೃದ್ಧಿಗೆ ಹಣ ಕೊಡದೇ ಹೋದ್ರೂ, ಏನೋ ಪ್ರಿಯಾಂಕ ಖರ್ಗೆ ಕೊಡದೇ ಇರ್ಬೋದು ಇವತ್ತು, ಮಿಕ್ಕಿದ ಡಿಪಾರ್ಟ್ಮೆಂಟ್ಗಳ ಅನುದಾನ ತಂದೇ ಇದ್ದೀವಲ್ಲ. ಹಾಗಾಗಿ ಅದ್ರ ಬಗ್ಗೆ ಇಲ್ಲ ನನಗೆ. ಆದರೆ ಒಂದು ಚಿಕ್ಕ ವಯಸ್ಸಿನ ಒಬ್ಬರ ಸಚಿವ, ಇನ್ನೂ ಈ ರಾಜ್ಯದಲ್ಲಿ ಭಾಳ ಮುಂದಕ್ಕೆ ಬೆಳೀಬೇಕಾದಂಥ ಒಬ್ಬ ಪ್ರಿಯಾಂಕ ಖರ್ಗೆ ಇಂಥ ಸಂದರ್ಭದಲ್ಲಿ ಒಂದು ಸಣ್ಣತನ ಮಾಡ್ತಾರೆ. ಅದು ಮುಖ್ಯಮಂತ್ರಿಗಳ ಜಿಲ್ಲೆ ಅಲ್ರಿ, ಮುಖ್ಯಮಂತ್ರಿಗಳಿಗೆ ಅವಮಾನ ಮಾಡ್ದಂಗಲ್ವ ನೀವು ನನಗೆ ಕೊಡದೆ ಹೋದರೆ? ಮುಖ್ಯಮಂತ್ರಿಗಳನ್ನ ಬೀದಿಗೆ ತಂದಂಗಲ್ವ ನೀವು ಇದನ್ನು ಮಾಡದೆ ಹೋದರೆ? ನಾನು ಅಷ್ಟಕ್ಕೆ ಬಿಟ್ಬಿಡ್ತೇನೆ. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲೇ ಒಂದು ವಿರೋಧ ಪಕ್ಷದ ನಾಯಕನ, ಒಂದು ವಿರೋಧ ಪಕ್ಷದ ಶಾಸಕನಿಗೆ ಅನುದಾನ ಕೊಡಲಿಲ್ಲ ಅಂತ ನಾವು ಬೊಬ್ಬೆ ಇಡಲ್ವಾ? ನನಗೆಲ್ಲ ಅನಿಸುತ್ತೆ ಖರ್ಗೆ ಅವರು ಇದು ಉದ್ದೇಶಪೂರ್ವಕವಾಗಿ ದುರುದ್ದೇಶಪೂರ್ವಕವಾಗಿಯೇ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಗಮನಕ್ಕೆ ತಾರದೆಯೂ ಇದಾಗಿರ್ಬೋದು. ನನಗೇನು ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಆದರೆ ಈಗ ಮುಖ್ಯಮಂತ್ರಿಗಳ ಗಮನ ಸೆಳೀತಾ ಇದ್ದೀನಿ. ನನಗೆ ನನ್ನ ಕ್ಷೇತ್ರಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಬೇಕು. ನೋಡೋಣ, ಇನ್ನು ಇದ್ದೇ ಇದೆ ಹೋರಾಟ, ಇದ್ದೇ ಇದೆ. ಹೋರಾಟದ ಮುಖಾಂತರ ಅವರು ಮಾಡಲೇಬೇಕು. ಇವ್ರಿಗೆ ಜೈಕಾರ ಹಾಕ್ಕೊಂಡು ಇವ್ರಿಗೆ ಜಿ ಜಿ ಅಂದ್ಕೊಂಡಿರುವಂಥ ಮನಸ್ಥಿತಿಯವನ್ನೆಲ್ಲ ನಾನು ಹೋರಾಟ ಮಾಡಬೇಕು, ಮಾಡೇ ಮಾಡ್ತೀನಿ.
ಒಟ್ಟು ಸಿದ್ದರಾಮಯ್ಯನವ್ರ ಗಮನಕ್ಕೆ ಹೋದರೆ ರೆಸ್ಪಾನ್ಸ್ ಮಾಡ್ತಾರಂತ ಅನ್ಸುತ್ತೆ ಸರ್.
ಅಲ್ಲ, ಮಾಡಬೇಕು. ಮುಖ್ಯಮಂತ್ರಿ ಎಲ್ಲರನ್ನೂ ಸಮಾನವಾಗಿ ನೋಡ್ಬೇಕಲ್ಲ. ಅವರು ಇದನ್ನೇ ಮಾಡಿದ್ರೆ ಇನ್ನೇನು ಮಾಡೋದು? ಆಮೇಲೆ ರಾಜ್ಯಪಾಲರ ಹತ್ರ ಹೋಗಬೇಕು, ಕೋರ್ಟ್ಗೆ ಹೋಗಬೇಕು, ಹೈಕೋರ್ಟಿಗೆ ನನಗೆ ಅನುದಾನ ಕೊಡ್ತಾ ಇಲ್ಲ, ಅನ್ನುವಂಥದ್ದು ಮಾಡಬೇಕು. ಇದೆ, ಅದಕ್ಕೆ ಬೇಕಾದಷ್ಟು ದಾರಿಗಳಿದೆ. ಇಲ್ಲೇ ಸರಿಪಟ್ಟರೆ ಸರಿ, ಇಲ್ಲ ಅಂದರೆ ಆಮೇಲೆ ಆ ದಾರಿನೂ ತುಳಿತೀನಿ ನಾನು.
Thank you. S, ಇದಿಷ್ಟು ಶಾಸಕರಾಗಿರುವಂತಹ ಶ್ರೀವತ್ಸ ಅವರ ಮಾತಾಗಿರುವಂಥದ್ದು. ಒಟ್ಟಾರೆ ಅನುದಾನ ಸಿಗುವವರೆಗೂ ಕೂಡ ನಾನು ಸುಮ್ಮನೆ ಕೈಕಟ್ಟಿ ಕೂರೋದಿಲ್ಲ, ಹೋರಾಟಕ್ಕೆ ಇಳಿದೇ ಇಳಿತೇನೆ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.